ಸದ್ಯಕ್ಕೆ ಕನ್ನಡ ಕಿರುತೆರೆ ಲೋಕದ ನಂಬರ್ 1 ಆಂಕರ್ ಯಾರು ಅನ್ನೋ ಪ್ರಶ್ನೆ ಎದುರಾದಾಗ ಎಲ್ಲರ ಕಣ್ಮುಂದೆ ಬರುವುದು ಆಂಕರ್ ಅನುಶ್ರೀ ಅವರು. ಹೌದು, ಅದರಲ್ಲಿ ನೋ ಡೌಟ್. ಯಾಕಂದ್ರೆ ನಿರರ್ಗಳವಾಗಿ ಮಾತನಾಡ್ತಾ ತಮ್ಮ ಮಾತಿನ ಶೈಲಿಯ ಮೂಲಕ ಇಡೀ ಕರುನಾಡಿನ ಮನೆ ಮನಗಳನ್ನ ತಲುಪಿರುವಂತಹ ಮಾತಿನ ಮಲ್ಲಿ ಅಂದ್ರೆ ಅದು ಅನುಶ್ರೀ ಅವರು. ಅನುಶ್ರೀ ಅವರು ನಿರೂಪಣೆಗೆ ನಿಂತ್ರೆ ಆ ಕಾರ್ಯಕ್ರಮ ಸಕ್ಸಸ್ ಅಂತಾನೆ ಅರ್ಥ. ಯಾಕಂದ್ರೆ ಎಷ್ಟೇ ಗಂಟೆ ಇದ್ರೂ ಕೂಡ ಆ ಕಾರ್ಯಕ್ರಮವನ್ನ ತುಂಬಾ ಜೋಶ್ನಲ್ಲಿ ತಮ್ಮ ಮಾತುಗಳ ಮೂಲಕ ತೆಗೆದುಕೊಂಡು ಹೋಗ್ತಾರೆ. ಎಲ್ಲಿಯೇ ಆಗಲಿ ಅಥವಾ ಯಾವುದೇ ಕಾರಣಕ್ಕಾಗಲಿ ಶೋನ ಕಳೆಗುಂದದಂತೆ ತುಂಬಾ ಎನರ್ಜೆಟಿಕ್ ಆಗಿ ಶೋವನ್ನ ತೆಗೆದುಕೊಂಡು ಹೋಗುವಂತಹ ಟ್ಯಾಲೆಂಟ್ ಆಂಕರ್ ಅನುಶ್ರೀ ಅವರಿಗಿದೆ. ಯಾಕಂದ್ರೆ ಅವರ ಅನೇಕ ನಿರೂಪಣಾ ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಕೂಡ ನೋಡಿ ಮೆಚ್ಚಿದ್ದೀವಿ. ಅವರು ತಮ್ಮ ಮಾತುಗಳ ಮೂಲಕ ನಗಿಸಿದಾಗ, ಕಚಗುಳಿ ಇಟ್ಟಾಗ ನಾವೆಲ್ಲರೂ ಕೂಡ ನಕ್ಕಿದ್ದೀವಿ. ಅವರು ಭಾವುಕರಾಗಿ ಕಣ್ಣೀರಿಟ್ಟಾಗ ಅವರ ಜೊತೆಗೆ ನಾವು ಕೂಡ ಕಣ್ಣೀರಿಟ್ಟಂತಹ ಸಾಕಷ್ಟು ಉದಾಹರಣೆಗಳಿದೆ. ಇದೀಗ ಆಂಕರ್ ಅನುಶ್ರೀ ಅವರ ನಿರೂಪಣಾ ಬದುಕಿಗೆ ಸಾರ್ಥಕ 20 ವರ್ಷ. ಹೌದು, ಅನುಶ್ರೀ ಅವರು ಆಂಕರಿಂಗ್ ಕ್ಷೇತ್ರದಲ್ಲಿ 20 ವರ್ಷಗಳನ್ನ ಪೂರ್ಣಗೊಳಿಸಿದ್ದಾರೆ. ಈ ವಿಶೇಷ ಸಂದರ್ಭವನ್ನ ಜೀ ಕನ್ನಡ ವಾಹಿನಿ ತನ್ನ ವೇದಿಕೆಯಲ್ಲಿ ಸಡಗರ ಸಂಭ್ರಮದಿಂದ ಸೆಲೆಬ್ರೇಟ್ ಮಾಡಿದೆ. ಇನ್ನು ಕಾರ್ಯಕ್ರಮದ ವೇಳೆ ಅನುಶ್ರೀ ಅವರು ಭಾವುಕರಾಗಿ ಕಣ್ಣೀರನ್ನ ಹಾಕಿದ್ರು. ತಮ್ಮ ಆರಂಭದ ದಿನಗಳನ್ನ ನೆನಪು ಮಾಡಿಕೊಂಡ್ರು. ಯಾಕಂದ್ರೆ ಅನುಶ್ರೀ ಅವರು ಹಂತ ಹಂತವಾಗಿ ಮೇಲೆ ಬಂದವರು. ಅವರ ಈ ನಿರೂಪಣಾ ಹಾದಿ ಹೂವಿನ ಹಾಸಿಗೆ ಆಗಿರಲಿಲ್ಲ, ಕಲ್ಲು ಮುಳ್ಳುಗಳ ಹಾದಿಯಾಗಿತ್ತು. ಬಂದಂತಹ ಎಲ್ಲ ಅಡೆತಡೆಗಳನ್ನು ಮೆಟ್ಟಿ ನಿಂತು ಇವತ್ತು ಅನುಶ್ರೀ ಆಂಕರಿಂಗ್ ಕ್ಷೇತ್ರದಲ್ಲಿ ದೊಡ್ಡ ಆಲದ ಮರದ ರೀತಿಯಲ್ಲಿ ಬೆಳೆದು ನಿಂತಿದ್ದಾರೆ. ಇನ್ನು ಸಾರ್ಥಕ 20 ವರ್ಷಗಳ ಸಂಭ್ರಮದಲ್ಲಿ ಭಾವುಕರಾಗಿ ಮಾತನಾಡಿದ ಅನುಶ್ರೀ ಅವರು, ನೂರಾರು ಕನಸುಗಳಿತ್ತು, ಎಲ್ಲವನ್ನೂ ಕಟ್ಟಿಟ್ಟು ದುಡಿಮೆಯನ್ನೇ ಕನಸು ಮಾಡಿಕೊಂಡು ಜೀವನ ಮಾಡಿದಂತಹ ಆ ಅನುಶ್ರೀಗೆ ಧನ್ಯವಾದಗಳು. ನನಗೆ ನಾನೇ ಇದನ್ನ ಹೇಳಿಕೊಳ್ಳಲು ಇಷ್ಟಪಡುತ್ತೇನೆ ಅಂತ ತಮಗೆ ತಾವೇ ಧನ್ಯವಾದ ಹೇಳಿಕೊಂಡ್ರು. ಅಲ್ಲದೆ ಸಾಯುವವರೆಗೂ ಜೀ ಕುಟುಂಬಕ್ಕೆ ಚಿರಋಣಿಯಾಗಿರ್ತೀನಿ ಅಂತ ಭಾವುಕರಾದ್ರು. ಇನ್ನು ಅನುಶ್ರೀಯವರು ನಿರೂಪಣಾ ಕ್ಷೇತ್ರದಲ್ಲಿ 2 ದಶಕಗಳನ್ನು ಪೂರ್ಣ ಮಾಡಿರುವ ಕಾರಣ ಅವರಿಗೆ ಶುಭಾಶಯಗಳ ಮಹಾಪೂರವೇ ಹರಿದು ಬರ್ತಾ ಇದೆ. ಪ್ರೇಕ್ಷಕರ ಮನಸ್ಸಿನಲ್ಲಿ ಅನುಶ್ರೀಯವರಿಗೆ ಅವರ ಶ್ರಮ, ಸಾಧನೆ ಮತ್ತು ಸಮರ್ಪಣೆಗೆ ಒಂದು ಭದ್ರ ಸ್ಥಾನವಿದೆ. ಇನ್ನು ಇತ್ತೀಚೆಗಷ್ಟೇ ಅನುಶ್ರೀಯವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಇದೀಗ ಮದುವೆಯಾದ ಕೆಲ ದಿನಗಳಲ್ಲೇ ಮತ್ತೆ ತಮ್ಮ ಕೆಲಸಕ್ಕೆ ಹಾಜರಾಗುವ ಮೂಲಕ ಕಾರ್ಯಕ್ರಮಗಳ ನಿರೂಪಣೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ತಮ್ಮ ವೃತ್ತಿಪರತೆ ಏನು ಎಂಬುದನ್ನ ಆಂಕರ್ ಅನುಶ್ರೀ ಅವರು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಹೌದು, ಅನುಶ್ರೀಯವರ ಈ ಸಾಧನೆ, ಸಾರ್ಥಕ ಬದುಕು ಅದೆಷ್ಟೋ ಮಂದಿ ಯುವ ಜನತೆಗೆ ಸ್ಫೂರ್ತಿ. ಅದರಲ್ಲೂ ಕೂಡ ಆಂಕರಿಂಗ್ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಅಂದವರಿಗೆ ಮಾದರಿಯಾಗಿ ಅನುಶ್ರೀ ಅವರು ನಿಂತ್ಕೊಳ್ತಾರೆ. ಇನ್ನು ಅನುಶ್ರೀ ಅವರ ಮುಂದಿನ ಬದುಕಿಗೂ ಕೂಡ ನಮ್ಮ ಕಡೆಯಿಂದ ಶುಭ ಹಾರೈಕೆಗಳು.